ಹಾಯ್ ಫ್ರೆಂಡ್ಸ್, morning breakfastಗೆ ನೀರು ದೋಸೆ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ನಾನು ಇದೊಂದು ಗ್ಲಾಸಲ್ಲಿ ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ತೊಗೊಂಡ್ರೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಹಾಗಾಗಿ ನಾನು ಸೊಸೈಟಿ ಅಕ್ಕಿ ಇದೊಂದು ಗ್ಲಾಸ ನಾನು ತೊಗೊಂಡಿದ್ದೀನಿ. ಇದನ್ನು ಒಂದು ಆರು ಅವರು ತೊಳೆದು ನೆನೆಸಿಡೋಣ. ಬನ್ನಿ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಈಗ ನೀರು ದೋಸೆಗೆ ನೆನೆಸಿದ್ನಲ್ಲ, ಇದು ಆರು ಅವರ್ ಚೆನ್ನಾಗಿ ನೆಂದಿದೆ. ಮತ್ತು ಇದಕ್ಕೆ ಬೇಕಾಗಿರೋದು ಒಂದು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಸಣ್ಣ ಈರುಳ್ಳಿ ಈರುಳ್ಳಿ ತೊಗೊಂಡಿದ್ದೀನಿ. ಇದು ನಿಮಗೊಂದು ಟಿಪ್ಸು, ಚೆನ್ನಾಗಿ ಬರುತ್ತೆ ಇದು ಮತ್ತು ಟೇಸ್ಟಿಯಾಗಿರುತ್ತೆ. ಒಂದು ಈರುಳ್ಳಿ ಹಾಕಿ ರುಬ್ಬಿ ಮಾಡಿ ನೋಡಿ ನೀರು ದೋಸೆಗೆ. ಬನ್ನಿ ಇವಾಗ ಇದನ್ನಿಷ್ಟು ಹಾಕಿ ರುಬ್ಕೊಳ್ಳೋಣ. ನೋಡಿ, ಈಗ ಇದು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ಸಾಧ್ಯವಾದಷ್ಟು ನೀರಾಗಿ ಮಾಡ್ಕೋಬೇಕು. ನೋಡಿ, ನನಗೆ ಇಷ್ಟು ನೀರು ಹಾಕ್ತಾಯಿದ್ದೀನಿ, ಇನ್ನೂ ನೀರು ಹಾಕ್ಬೇಕು ಇದಕ್ಕೆ. ನೋಡಿ, ಹ್ಞೂ ಈ ಥರ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಈ ಥರ ನೀರು ನೀರಾಗಿರಬೇಕು. ಬನ್ನಿ ಈಗ ಮಾಡೋಣ. ನೋಡಿ, ನಾನೀಗ ಪ್ಯಾನ್ ಇಟ್ಟಿದ್ದೀನಿ. ಹಂಚ್ ಮೇಲೆ ಹಾಕಿದ್ರೆ ಅಷ್ಟು ಇದಾಗಿ ಬರಲ್ಲ. ಈ ಥರ ಪ್ಯಾನ್ ಮೇಲೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದು ಸಲಿಗೂ ಈ ಥರ ಕಲ್ಸ್ಕೊಂಡು ಕಲ್ಸ್ಕೊಂಡು ಹಾಕಬೇಕು. ಸುಮ್ಮನೆ ಇಷ್ಟೇ ಹಿಂಗಾಕಿ ಸ್ವಲ್ಪ ಎಣ್ಣೆ ಹಿಂಗೆ ಮಾಡಿ ತಕ್ಕೊಂಬಿಡೋಣ. ಬೇಯಲಿ ಈಗ.
ಫ್ರೆಂಡ್ಸ್, ನೀರು ದೋಸೆ ರೆಡಿಯಾಗಿದೆ. ಅದಕ್ಕೆ ನಾನು ಕಾಯಿ ಚಟ್ನಿನೂ ಮಾಡಿದ್ದೀನಿ ಮತ್ತು ಚಿಕನ್ ಸಾಂಬಾರು ಮಾಡಿದ್ದೀನಿ. ನಿಮ್ಗೆ ಯಾವ್ದಾದ್ರು ಆಪ್ಷನ್ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಮಾಡಿದ್ರೆ ನೋಡಿ ಈ ಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹ್ಞೂ ಗುಡ್, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.